ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಸೊ ಇದನ್ನ ಟಾಪಿಕ್ ಏನು ಅಂತ ಹೇಳಿದ್ರೆ, ಸಂಗಾತಿಯಿಂದ ಎಲ್ಲ ರೀತಿಯ ನೋವು ಅವಮಾನ ಆದಾಗ ಏನು ಮಾಡಬೇಕು? ಒಬ್ರು ಕಮೆಂಟ್ ಮಾಡಿದ್ದಾರೆ, ಈ ಕಮೆಂಟ್ನ ಸ್ಕ್ರೀನಲ್ಲಿ ಹಾಕ್ತೀನಿ. ಸೊ ಈ ಥರದ್ದು ಕೆಲವು ವ್ಯಕ್ತಿಗಳ ಮಧ್ಯೆ ನಡೆದೋಗಿರುತ್ತೆ. ಸೊ ಆ ಸಿಚುವೇಷನಲ್ಲಿ ಏನು ಮಾಡೋಕ್ಕಾಗತ್ತೆ? ತುಂಬ ಬೇಜಾರು, ತಡ್ಕೊಳಕ್ಕಾಗ್ತಿರಲ್ಲ ಅವರು ಅವಮಾನ ಮಾಡಿದ್ದು, ನೋವು ಮಾಡಿದ್ದನ್ನು. ಬಟ್ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು? ಈ ವಿಡಿಯೋದಲ್ಲಿ ನಿಮಗೆ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ, ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ನೀವು ನೀವಾಗಿರಿ ಫಸ್ಟು. ಏನು ಅಂತ ಹೇಳಿದ್ರೆ, ಆ ಟೈಮಲ್ಲಿ ನೀವು ಉಲ್ಟಾ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಆಫ್ ಪೀರಿಯಡ್ ಅಂತ ಹೇಳ್ತೀವಿ. ಅಂದರೆ ಆ ಟೈಮಲ್ಲಿ ನಿಮಗೆ ತುಂಬ ಪೇನ್ ಅನಿಸುತ್ತೆ. ಆ ಟೈಮಲ್ಲಿ ನೀವೇನಾದರೂ ಹೊಡಿಲಿಕ್ಕೆ ಹೋದರೆ ಅಥವಾ ಬೈಲಿಕ್ಕೆ ಹೋದರೆ ಅದು ಜಗಳಗಳಾಗ್ಲಿಕ್ಕೆ ಶುರುವಾಗತ್ತೆ. ನೀವು ಸಿಟ್ಟಲ್ಲಿರ್ತೀರ, ಅವರು ಸಿಟ್ಟಲ್ಲಿರ್ತಾರೆ. ನೀವು ಆ ಸಿಟ್ಟಲ್ಲಿ ಬುದ್ಧಿ ಹೊರಟೋಗಿರುತ್ತೆ. ಆ ಟೈಮಲ್ಲಿ ರಿಯಾಕ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಅದು ನೀವೇನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ತಿಳಿಸ್ಲಿಕ್ಕೆ ಹೊರಟಿದ್ದೀರಿ, ಅದು ಆಗಕ್ಕೆ ಸಾಧ್ಯ ಇಲ್ಲ. ಬೇರೆ ರೀತಿ ಅದು ಆಗ್ ಆಗ್ಲಿಕ್ಕೆ ಹೋಗುತ್ತೆ. ಸೊ ನೀವು ನೀವಾಗಿರಿ ಅಷ್ಟೇ. ಅವ್ರು ಏನೇ ಮಾಡಲಿ ಸುಮ್ಮನಾಗಿ. ಜಸ್ಟ್ ಒಬ್ರಿಗೆ ಸಿಟ್ಟು ಬಂದಾಗ, ಒಬ್ಬರು ನಿಮ್ಮನ್ನು ಇಂಟೆನ್ಷನ್ಫುಲಿ ನೋವು ಮಾಡಬೇಕು ಅಂದಾಗ ನೀವು ಸೈಲೆಂಟ್ ಆಗಿರೋದು ತುಂಬ ಉತ್ತಮ. ಆ್ಯಕ್ಚುಲಿ ಮೊದಲನೇ ಕೆಲಸ ಇದನ್ನು ಮಾಡ್ತಾ ಹೋಗಿ, ಓಕೆನಾ? ಯಾಕೆ ಅಂತ ಹೇಳಿದ್ರೆ, ಆ ಸಿಟ್ಟು ಅಥವಾ ಏನು ಇಂಟೆನ್ಷನ್ ಮಾಡ್ಲಿಕ್ಕೆ ಹೋಗ್ತಾರೆ ಅದು ಕೂಲ್ ಆಗೋ ತನಕ ನೀವು ಸುಮ್ಮನೆ ಆಗಿರಿ ಅಷ್ಟೇ. ಅವ್ರು ಕೆಟ್ಟ ಉದ್ದೇಶಕ್ಕೆ ಮಾಡ್ತಿರ್ಬೋದು, ಬಟ್ ನೀವು ನೀವಾಗಿರಿ. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಅವರು ಮಾಡಿದ್ರು ಅಂತ ನೀವು ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ಸಪೋಸ್ ಅವ್ರು ಮಾಡಿದ್ರು ಅಂತ ನೀವು ಮಾಡೋಕ್ಕೆ ಹೋದ್ರೆ ಏನಾಗುತ್ತೆ, ಅಲ್ಲಿ ನಿಮಗೂ ಅವ್ರಿಗೂ ವ್ಯತ್ಯಾಸನೇ ಬರಲ್ಲ. ನೀವು ಒಳ್ಳೆ ರೀತಿ ಬಗ್ಗೆ ಯೋಚನೆ ಮಾಡ್ತೀರಿ. ಇಲ್ಲಿ ಕೆಟ್ಟದ್ದು ಅಂತ ಆದಾಗ ನೀವು ಅವ್ರು ಮಾಡಿದ್ರು ಅಂತ ನೀವು ಮಾಡಬಹುದಿತ್ತು, ಬಟ್ ನಿಮ್ಮಲ್ಲಿ ಒಳ್ಳೆತನ ಇದೆ, ಒಂದು ಸಂಸಾರ ಅಂತ ಇದೆ, ಒಂದು ಮಕ್ಕಳು ಅಂತ ಇದ್ದಾರೆ. ನೀವು ಅವರಿಗೆ ಒಳ್ಳೆಯದನ್ನು ಕನ್ವರ್ಟ್ ಮಾಡೋಕ್ಕೆ ಹೋಗ್ತೀರಿ, ಒಳ್ಳೆಯದನ್ನು ಹೇಳಲಿಕ್ಕೆ ಹೋಗ್ತಿದ್ದೀರ ಅಂದಮೇಲೆ ಅವರು ಮಾಡಿದ್ರು ಅಂತೇಳಿ ಸಿಟ್ಟಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ. ನೀವು ನೀವಾಗಿರಿ ಅಷ್ಟೇ, ರೈಟ್? ಡಿಫ್ರೆನ್ಸು ಅನ್ನೋದಕ್ಕಿಂತ ನಿಮ್ಮ ತನ ನೀವು ಕಳ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತಿರೋದು. ನಿಮ್ಮ ತನ ನೀವು ಕಳ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಆ ಸಂಸಾರದಲ್ಲಿ ನೀವು ಅಷ್ಟೇ ಉದ್ದೇಶ ಒಳ್ಳೇದಿರೋದೇ ಇಲ್ಲ. ಅಲ್ಲಿ ನೀವು ಅವರು ಏನೋ ಒಂದು ಬೇರೆ ಉದ್ದೇಶದಲ್ಲಿದ್ದಾರೆ, ನೀವು ಬೇರೆ ಉದ್ದೇಶದಲ್ಲಿ ಅಂದರೆ ಸಂಸಾರಕ್ಕೆ ಅರ್ಥನೇ ಇಲ್ದಂಗೆ ಆಗ್ಬಿಡುತ್ತೆ. ಆ ಸಮಯದಲ್ಲಿ ನೀವು ನೀವಾಗಿರೋದು ತುಂಬ ಮುಖ್ಯ ಇರುತ್ತೆ. ಆ್ಯಂಡ್ ಅವ್ರು ಮಾಡಿದ್ರಂತ ನೀವು ಮಾಡೋದು ಕೂಡ ಸರಿ ಹೋಗೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ. ನಿಮಗೇನು ಹರ್ಟ್ ಮಾಡಿದ್ದಾರೆ, ನಿಮಗೇನು ನೋವು ಮಾಡಿದ್ದಾರೆ, ಅದು ಅವರಿಗೆ ತಿಳುವಳಿಕೆ ಬರೋ ತನಕ ಇದು ಹಾಗೇನೆ, ರೈಟ್? ನೀವು ಲೈಕ್ ಏನಂತ ಹೇಳಿದ್ರೆ, ಕೆಟ್ಟದ್ದು ಮಾತಾಡಿದ್ದಾರೆ, ನಿಮಗೆ ನೋವು ಮಾಡಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸ ನೀವು ಮಾಡಿ. ನಿಮ್ಮ ಮಕ್ಕಳಾಗಿದ್ದಾರಾ, ನಿಮ್ಮ ಸಂಸಾರದ ಬಗ್ಗೆ, ಮಕ್ಕಳ ಬಗ್ಗೆ, ನಿಮ್ಮ ತಂದೆ ತಾಯಿ ಬಗ್ಗೆ ಅವ್ರಿಗೆ ಬಿಟ್ಬಿಡಿ ಅವ್ರ ಪಾಡಿಗೆ. ಎಲ್ಲಿ ತನಕ, ಎಷ್ಟು ದಿನ ಅಂತ ಅವ್ರಿಗೆ ತಿದ್ದಿ ತಿದ್ದಿ ತೀಡಿ ತೀಡಿ, ಎಲ್ಲರಿಗೂ ಒಂದು ಸೆನ್ಸ್ ಆಫ್ ಕಾಮನ್ ಅಂತ ಹೇಳ್ತೀವಿ, ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ, ಎಲ್ಲರಿಗೂ ಇರುತ್ತೆ. ಅದು ಅವ್ರಿಗೆ ಅರ್ಥ ಆಗಬೇಕು, ಕರೆಕ್ಟ್? ಎಲ್ಲ ಟೈಮಲ್ಲೂ ಕೂಡ ಅರ್ಥ ಮಾಡಿಸೋಲಿಕ್ಕೆ ಆಗಲ್ಲ. ಸೊ ಆ ಕಾರಣಕ್ಕೆ ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಅವ್ರಿಗೆ ಅನಿಸೋ ತನಕನೂ ಕೂಡ ಇದು ಈ ಈ ಈ ಪ್ರಶ್ನೆಗೆ ಉತ್ತರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಒಂದು. ಆ್ಯಂಡ್ ನೀವು ಪ್ರೀತಿಯಿಂದನೇ ಇರಿ ಅಷ್ಟೇ, ಸಹಿಸ್ಕೊಳ್ಳಿ ಅಷ್ಟೇ. ಯಾರು ಸಹಿಸ್ಕೊಂಡು ಪೇಷನ್ಸಿಂದ ಇರ್ತಾರೆ ಆ ಮನುಷ್ಯ ಮಾತ್ರ ನಾನು ಹೇಳಿ ಈಗ ಹೇಳಿದ ತಕ್ಷಣವೇ ಸರ್ ಸರಿ ಹೋಗ್ಬಿಡುತ್ತೆ ನಾಳೆ, ಇಲ್ಲ, ಸಹಿಸ್ಕೊಂಡು ಸ್ವಲ್ಪ ದಿನ ಇರಿ. ಅಂದರೆ ಅದು ಎಲ್ಲಿ ತನಕ ಸರಿ ಹೋಗೋದು ಅಲ್ಲಿ ತನಕ ಹೋಗಲೇಬೇಕು. ಏನು because ನೀವು ಅಲ್ಲಿ ಆಲ್ರೆಡಿ ಅವ್ರ ಜೊತೆಗೆ ಸಂಸಾರ ಮಾಡ್ತಿದ್ದೀರಿ, ಆ ಒಂದು ಸಿಚುವೇಶನ್ ಬಂದಾಗಿದೆ, ಮಕ್ಕಳಿದ್ದಾರೆ, ಒಂದು ಫ್ಯಾಮಿಲಿ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದಮೇಲೆ ಸಹಿಸ್ಕೊಂಡು ಹೋಗಿ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ನೀವು ನಂಬಿ ಅಷ್ಟೇ, ರೈಟ್? ಸತ್ಯ ಸತ್ಯನೇ, ಸುಳ್ಳು ಸುಳ್ಳೆ, ಒಳ್ಳೇದು ಒಳ್ಳೇದೇ, ಕೆಟ್ಟದ್ದು ಕೆಟ್ಟದ್ದೇ, ಅದು ಹಂಡ್ರೆಡ್ ಪರ್ಸೆಂಟು ಆಗುತ್ತೆ, ಓಕೆನಾ? ಇದು ನನ್ನ ಅನಿಸಿಕೆ ಸ್ನೇಹಿತರೆ. Because ಏನಂತ ಹೇಳಿದ್ರೆ ಕಾಲಾಯಿ ತಸ್ಮಹೇ ನಮಃ ಅಂತ ಹೇಳ್ತಾರೆ. ಆ್ಯಂಡ್ ಪೇಷನ್ಸ್ ತುಂಬ ಮುಖ್ಯ. ತಾಳಿದವನು ಬಾಳಿ ಅನ್ನೋಂಥ ಗಾದೆ ಇದೆ. ಅರ್ಥ ಆಗೋ ಸಮಯದಲ್ಲಿ ಎಲ್ಲನೂ ಅರ್ಥ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ನೀವು ಜಸ್ಟ್ ರೆಸ್ಪಾಂಡ್ ಮಾಡ್ದಿರಾ ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ, ನಿಮ್ಮ ಪ್ರೀತಿ, ನಿಮ್ಮ ಬದುಕು, ನಿಮ್ಮ ಮಕ್ಕಳು ಇದ್ರ ಮೇಲೆ ಫೋಕಸ್ ಮಾಡ್ತಾ ಹೋಗಿ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು ಈ ಒಂದು ವಿಡಿಯೋ ಬಗ್ಗೆ ಜಸ್ಟ್ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.